ದಿನ ತಮಗೆಲ್ಲರಿಗೂ ತಿಳಿದಿರುವ ಹಾಗೆ Federation of Wine Merchants Association ವತಿಯಿಂದ ದಿನಾಂಕ 20-11-2024ರಂದು ಕರ್ನಾಟಕ ರಾಜ್ಯದಾದ್ಯಂತ ಮದ್ಯ ಮಾರಾಟವನ್ನು ಬಂದ್ ಮಾಡಬೇಕು ಅಂತೇಳಿ ಏನು ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಆ ಕರೆಗೆ ವಿರುದ್ಧವಾಗಿ ನಾವು ಕರ್ನಾಟಕ ರಾಜ್ಯ ಲಿಕ್ಕರ್ ಡೆವಲಪ್ಮೆಂಟ್ ಕೋಆಪರೇಟಿವ್ ಸೊಸೈಟಿ ವತಿಯಿಂದ ಅದನ್ನು ಬಂದ್ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ಪತ್ರಿಕಾ ಪ್ರಕಟಣೆ ನೀಡುವುದಕ್ಕೋಸ್ಕರ ಈ ಸಭೆಯನ್ನು ಕರೆಯಲಾಗಿದೆ. ಇಲ್ಲಿ ಪತ್ರಿಕಾ ಮಾಧ್ಯಮದವರಿರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾದವರಿರ್ಬೋದು, ತಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಿದ್ದೇನೆ. ಹಾಗೂ ಆದಂಥ ಎಸ್ ಚಂದ್ರಶೇಖರ್ ಅವರು ಈ ದಿನದ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದಾರೆ. ಅವರಿಗೂ ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಹಿರಿಯ ಸನ್ನದ್ಧರಾದಂತಹ ಶ್ರೀ ಹನುಮಂತೇಗೌಡರು ಮತ್ತು ಶ್ರೀ ಪಿ ದೇವರಾಜನವರು, ಎನ್ ವಿ ಕೃಷ್ಣಪ್ಪನವರು, ಶ್ರೀನಿವಾಸರವರು.
ಮರ್ಚೆಂಟ್ಸ್ ಡೆವಲಪ್ಮೆಂಟ್ ಕೋಆಪರೇಟಿವ್ ಸೊಸೈಟಿ ವತಿಯಿಂದ ಈ ದಿನ ಒಂದು ಪತ್ರಿಕಾ ಗೋಷ್ಠಿಯನ್ನು ಮಾಡ್ತಿದ್ದೇವೆ. ಕಾರಣ ಇಷ್ಟೇ, Federation of Wine Merchants Bengaluru ಇವರು 20-11-24ರಂದು ಕರೆ ನೀಡಿರುವ ಬಂದನ್ನು ವಿರೋಧಿಸುವ ಬಗ್ಗೆ ಈ ಪತ್ರಿಕಾಗೋಷ್ಠಿ ನಡೆಸುತ್ತಿದ್ದೀವಿ. ಈ ವಿಷಯಕ್ಕೆ ಸಂಬಂಧಿಸಿದಂತೆ 20-11-24ರಂದು ಮದ್ಯ ಮಾರಾಟ ಬಂದ್ಗೆ ಕರೆ ನೀಡಿರುವ ಹಿನ್ನೆಲೆಯಲ್ಲಿ ಇದನ್ನು ವಿರೋಧಿಸಿ ನಮ್ಮ ಕರ್ನಾಟಕ ರಾಜ್ಯ Liquor Merchant Development Cooperative Society ನಿಯಮಿತ Mysore ಇದರ ವತಿಯಿಂದ ದಿನಾಂಕ 7-11-24ರಂದು ಕರ್ನಾಟಕ ರಾಜ್ಯ ಬೆಂಗಳೂರಲ್ಲಿ ಪತ್ರಿಕಾಗೋಷ್ಠಿ ನಡೆಸಿರುವುದು ಸರಿಯಷ್ಟೇ. ದಿನಾಂಕ 11-11 ನಮ್ಮ ಸನ್ನದ್ಧದಾರರ ಈ ಬೇಡಿಕೆಗಳನ್ನು ಶೀಘ್ರದಲ್ಲೇ ಕಾರ್ಯರೂಪಕ್ಕೆ ತರಬೇಕೆಂದು ಮನವಿ ಸಲ್ಲಿಸಿರುತ್ತೇವೆ. ದಿನಾಂಕ 14-11-24ರಂದು ಮಾನ್ಯ ಅಬಕಾರಿ ಆಯುಕ್ತರು ಹಾಗೂ ಮಾನ್ಯ ಪೊಲೀಸ್ ಆಯುಕ್ತರು ಬೆಂಗಳೂರವರಿಗೆ Federation of Wine Merchant Association ಬೆಂಗಳೂರವರು ದಿನಾಂಕ 20-11-24ರಂದು ಮದ್ಯ ಮಾರಾಟ ಬಂದ್ಗೆ ಕರೆ ನೀಡಿರುವ ಹಿನ್ನೆಲೆಯಲ್ಲಿ ನಮ್ಮ ಸಂಸ್ಥೆಯ ಸನದ್ದಾರರುಗಳು ಮದ್ಯ ಮಾರಾಟ ಬಂದ್ ಮಾಡುವುದಿಲ್ಲವೆಂದು ಮನವಿ ಹಾಗೂ ಈ ನಕಲಿ ಸಂಘದ ಮೇಲೆ ದೂರು ಸಲ್ಲಿಸಿರುತ್ತೇವೆ. Federation of Wine Merchants Association Bengaluru ಈ ಸಂಘವು 2002-3ರಂದು ನೋಂದಣಿಯಾಗಿರುವುದು ಸರಿಯಷ್ಟೇ. ಅಲ್ಲಿಂದ 2024ರವರೆಗೂ ಸಂಘದ ಬಗ್ಗೆ ಯಾವುದೇ ಲೆಕ್ಕ ಪರಿಶೋಧನಾ ವರದಿಯಾಗಲಿ, ಸಂಘದ ನವೀಕರಣವಾಗಲಿ ಮಾಡಿರುವುದಿಲ್ಲ.
ಈ ಸಂಘವು ಅಸ್ತಿತ್ವದಲ್ಲಿ ಇಲ್ಲವೆಂದು ಸಹಕಾರ ಸಂಘಗಳ ಉಪನಿಬಂಧಕರ ಕಚೇರಿ 1ನೇ ವಲಯ, ಸಹಕಾರ ಸಂಘಗಳ ಉಪನಿಬಂಧಕರ ಕಚೇರಿ 2ನೇ ವಲಯ, ಬೆಂಗಳೂರು ಇವರುಗಳು ದೃಢೀಕರಣ ಪತ್ರ ನೀಡಿರುತ್ತಾರೆ. ನಮ್ಮ ಸಂಸ್ಥೆಯ ಇದರ ಬಗ್ಗೆ ಬೆಂಗಳೂರು ಪೊಲೀಸ್ ಆಯುಕ್ತರಲ್ಲಿ ಇವರುಗಳ ಮೇಲೆ ದೂರು ಸಲ್ಲಿಸಿರುತ್ತೇವೆ. ಈ ಸಂಘವು ಕೇವಲ ಇಬ್ಬರು ಅಧ್ಯಕ್ಷರಾದ ಎಸ್ ಗುರುಸ್ವಾಮಿ ಮತ್ತು ಕಾರ್ಯದರ್ಶಿಯಾದ ಬಿ ಗೋವಿಂದರಾಜ್ ಹೆಗ್ಗಡೆ ಸನ್ನದ್ಧದಾರರುಗಳಿಗೆ ಆಪ್ತ ವಸೂಲಾತಿಗಾಗಿ ಹಾಗೂ ಅಬಕಾರಿ ಇಲಾಖೆಯ ಅಧಿಕಾರಿಗಳಿಗೆ ಬೆದರಿಕೆ ಒಡ್ಡಲು ಹಾಗೂ ಸರ್ಕಾರವನ್ನು ಮುಜುಗರ ಮಾಡಲು ಸಂಘವನ್ನು ಮಾಡಿಕೊಂಡಿರುತ್ತಾರೆ. ಈ ಸಂಘದಿಂದ ಇಲ್ಲಿಯವರೆಗೂ ಸನ್ನದ್ಧದಾರರುಗಳಿಗೆ ಯಾವುದೇ ರೀತಿಯ ಅನುಕೂಲವಾಗಿರುವುದಿಲ್ಲ. ಈ ಸಂಘದಿಂದ ಅನುಕೂಲವಾಗಿರುವುದು ಕೇವಲ ಇಬ್ಬರಿಗೆ ಮಾತ್ರ. ಮದ್ಯ ಮಾರಾಟ ನಮ್ಮ ಜೀವನದ ನಿತ್ಯ ಕಾಯಕವಾಗಿರುತ್ತದೆ. ಅಬಕಾರಿ ಅಧಿಕಾರಿಗಳು, ನೌಕರರುಗಳು ವರ್ಗಾವಣೆ ಮಾಡುವುದು ಬಿಡುವುದು ಸರ್ಕಾರಕ್ಕೆ ಸಂಬಂಧಪಟ್ಟ ವಿಷಯವಾಗಿರುತ್ತದೆ. ರಾಜ್ಯ ಸನದುದಾರರಿಂದ ಅಬಕಾರಿ ಅಧಿಕಾರಿಗಳಿಗೆ ಹಾಗೂ ಸಚಿವರುಗಳಿಗೆ ಈ ಸಂಘವು 500ರಿಂದ 600 ಕೋಟಿ ಲಂಚದ ರೂಪದಲ್ಲಿ ಹಣ ನೀಡಿರುತ್ತೇವೆಂದು ಹೇಳಿಕೆ ನೀಡಿರುವುದು ಸತ್ಯಕ್ಕೆ ದೂರವಾದ ಸಂಗತಿಯಾಗಿರುತ್ತದೆ. ಈ ಸಂಘವು ನೀಡಿರುವ ಹೇಳಿಕೆಯಿಂದ ಮಹಾರಾಷ್ಟ್ರ ಚುನಾವಣಾ ಪ್ರಚಾರದಲ್ಲಿ ಪ್ರಚಾರವಾಗಿ ನಮ್ಮ ಸನದುದಾರರಿಗೂ ಹಾಗೂ ಗಣರಾಜ್ಯ ಸರ್ಕಾರಕ್ಕೂ ಸಂಘರ್ಷ ಉಂಟು ಮಾಡಲು ಅನುವು ಮಾಡಿಕೊಟ್ಟಿರುತ್ತಾರೆ. ಸರ್ಕಾರಕ್ಕೆ ಹಣ ನೀಡಿರುವ ದಾಖಲೆಗಳಿದ್ದಲ್ಲಿ ಬಹಿರಂಗಪಡಿಸಲಿ ಎನ್ನುವುದು ನಮ್ಮ ಮನವಿ. ಆದುದರಿಂದ ನಮ್ಮ ಸನದುದಾರರ ಹಿತದೃಷ್ಟಿಯಿಂದ ಮದ್ಯ ಮಾರಾಟ ಬಂದ್ ಮಾಡುವುದನ್ನು ರಾಜ್ಯಾದ್ಯಂತ ನಮ್ಮ ಸಂಸ್ಥೆಯು ವಿರೋಧಿಸಿ ದಿನನಿತ್ಯದಂತೆ ಅಂಗಡಿಯನ್ನು ತೆರೆದು ವ್ಯಾಪಾರ ವಹಿವಾಟನ್ನು ನಡೆಸುತ್ತೇವೆಂದು ನಾವುಗಳು ಪತ್ರಿಕಾ ಮಾಧ್ಯಮದ ಮೂಲಕ ಹೇಳಿಕೆಯನ್ನು ನೀಡುತ್ತಿದ್ದೇವೆ. ನಿಮ್ಮೆಲ್ರಿಗೂ 11-11-24ರಂದು ನಾವು ಮುಖ್ಯಮಂತ್ರಿಗಳಿಗೆ 5 ಅಂಶಗಳ ಬೇಡಿಕೆ ಸಲ್ಲಿಸಿರುವ ಮನವಿ ಕಾಪಿ ಹಾಗೂ 14-11-24ರಂದು ಮಾನ್ಯ ಅಬಕಾರಿ ಆಯುಕ್ತರಿಗೆ ಮತ್ತು ಬೆಂಗಳೂರು ಪೊಲೀಸ್ ಆಯುಕ್ತರಿಗೆ ನೀಡಿರುವ ಜೆರಾಕ್ಸ್ ಪ್ರತಿ, Federation of Wine Merchants Association Bengaluru ಈ ಸಂಘವು ಅಸ್ತಿತ್ವದಲ್ಲಿ ಇಲ್ಲದಿರುವ ಬಗ್ಗೆ ಸಹಕಾರ ಸಂಘಗಳ ಉಪನಿಬಂಧಕರು ಬೆಂಗಳೂರು ವಲಯ 1 ಮತ್ತು ವಲಯ 2ರ ನೀಡಿರುವ ಜೆರಾಕ್ಸ್ ಪ್ರತಿಯನ್ನು.
ಕರ್ನಾಟಕ ರಾಜ್ಯ ಲಿಕ್ಕರ್
ಕರ್ನಾಟಕ ರಾಜ್ಯದಲ್ಲಿ ನಮ್ದು ಸುಮಾರು 13,000 ಲಿಕ್ಕರ್ ಶಾಪ್ಗಳಿದೆ.
ಎಲ್ಲರೂ ಒಂದೇ, ನಮ್ದು ಯಾವುದು ಅವ್ರದ್ದು ನಮ್ದು ಅನ್ನೋದು ಯಾವುದು ಇಲ್ಲ ಇದರಲ್ಲಿ. ಆದ್ರೆ ಅವರು ಸರ್ಕಾರದಿಂದ 500-600 ಕೋಟಿ ನಾವು ಲಿಕ್ಕರ್ ಅವರಿಂದ ಲಂಚ ಹೋಗುತ್ತೆ ಅಂತ ಹೇಳಿರೋದು ಅದು ಬಹಳ ಅಪರಾಧ ಆಗಿದೆ. ಯಾಕೆಂದ್ರೆ ನಾವೆಲ್ಲ ಸನ್ನದ್ಧಾರರು, ನಾವು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ನಾವು ಜೀವನ ಮಾಡೋಂಥವ್ರು. ನಾವು 500-600 ಕೋಟಿ ರೂಪಾಯಿ ಲಂಚ ಕೊಡ್ತೀವಿ ಅಂದ್ರೆ ಅಲ್ಲಿ ನಾವು ಎಷ್ಟು ಕೋಟಿಗಟ್ಟಲೆ ವ್ಯವಹಾರ ಮಾಡಿರ್ಬೋದು. ಅದನ್ನ ಅವ್ರು ಯಾವ ರೀತಿ ಹೇಳಿದ್ರು, ಅವ್ರು ಯಾರು ಕೊಟ್ಟರು ಲಂಚ ಕೊಟ್ಟಿದ್ರೆ ಅದನ್ನ ಬಂದು ಪ್ರೂವ್ ಮಾಡಲಿ, ನಾವು ಅವರಿಂದ ನಿಂತ್ಕೋತೀವಿ. ಅವ್ರು ಲಂಚ
ಸರ್, ಈಗ
ಅಬಕಾರಿ ಇಲಾಖೆಯಲ್ಲಿ ಏನೂ ಆಗಿಲ್ಲ ಅಂತನಾ ಸರ್?
ಕೊಡ್ಸಿದ್ರು
ಸರ್
ಇದ್ರ ನಿಮ್ಮ ಅಸೋಸಿಯೇಷನ್ ಇಂದ ಎಲ್ಲೂ ಆತರ ಲಂಚ ರೂಪ ಕೊಟ್ಟಿಲ್ಲ, ಅವರು ವೈಯಕ್ತಿಕವಾಗಿ ಆರೋಪ ಮಾಡಿದಾರ.
ಅವ್ರು ವೈಯಕ್ತಿಕ, ಅವರು ಏನೋ ಕಲೆಕ್ಷನ್ ಮಾಡಿ ಕೊಟ್ಟಿದ್ರೆ ಅದನ್ನ ತಿಳಿಸ್ಲಿ, ನಾವು ಅವ್ರಿಗೆ ಸಪೋರ್ಟ್ ಕೊಡ್ತೀವಿ.
ಸರ್, ಅಬಕಾರಿ ಇಲಾಖೆಯಲ್ಲಿ ಹಂಗಾರೆ ಏನೂ ಭ್ರಷ್ಟಾಚಾರ ಆಗಿಲ್ಲ ಅಂತ ಹೇಳ್ತೀರಾ ನೀವು?
ಸರ್, ಅಬ್ಕಾರಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗಿದೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅವ್ರು ಹೇಳಿರೋದೇನು, ಲಂಚ ಕೊಟ್ಟಿದ್ದೀವಿ, ಅಧಿಕಾರಿಗಳು ಟ್ರಾನ್ಸ್ಫರ್ ಅಲ್ಲಿ ಇರ್ತಾರೆ. ಟ್ರಾನ್ಸ್ಫರ್ಗೂ ನಮ್ಮ ವ್ಯಾಪಾರಸ್ಥರಿಗೂ ಸಂಬಂಧ ಏನು?
ಸರ್,
ನಾವು ವ್ಯಾಪಾರ ಮಾಡೋದು.
ಅವ್ರ ಆರೋಪ ಮಾಡೋಂಥದ್ದು ಒಂದು ಲೈಸೆನ್ಸ್ ತಗೋಬೇಕು ಅಂತಂದ್ರೆ 30 ಲಕ್ಷದಿಂದ 90 ಲಕ್ಷ ರೂಪಾಯಿ ಲಂಚ ಕೊಡಬೇಕು. ಆ ಲಂಚ ಕೊಟ್ಟು ನಾವು ಅಂಗಡಿ ನಡೆಸೋದು ಹೇಗೆ ಅಂತ ಅವರ ಆರೋಪ.
ನಮಗೆ
ಅಲ್ಲ, ಒಂದ್ ನಿಮಿಷ.
ಮೈಕ್ ಕೊಡಿ ಕೊಡಿ.
ಅವ್ರ ಆರೋಪ ಅದು ಒಂದು ಲೈಸೆನ್ಸ್ಗೆ 30 ಲಕ್ಷದಿಂದ 90 ಲಕ್ಷ ತನಕ ನಾವು ಲಂಚ ಕೊಡ್ಬೇಕು ಅಂತ.
ಈಗ ಸನ್ಮಾನ್ಯ ಅಧ್ಯಕ್ಷರಾದ ಗುರುಸ್ವಾಮಿಯವರು ಏನ್ ವೈನ್ ಮರ್ಚೆಂಟ್ ಆಫ್ ಅಧ್ಯಕ್ಷರು ಅಂತ ಹೇಳ್ತಾರೆ, ಅವ್ರಿಗೆ ಒಂದು 4 ತಿಂಗಳಿಂದ ಇಲ್ಲಿ ಒಂದು CL7 ಮಾಡಿಸ್ಕೊಂಡಿದ್ದಾರೆ. ಹಾಗಾದ್ರೆ ಅವ್ರು ಎಷ್ಟು ಲಂಚ ಕೊಟ್ಟು ಮಾಡಿಸ್ಕೊಂಡ್ರು ಅಂತ ಅವ್ರು ಹೇಳಿ ಮಾಧ್ಯಮದ ಮುಂದೆ.
ಸರ್, ಅವರು ಸಹ ಓಪನ್ ಆಗಿ ಹೇಳ್ತಾರೆ, ನಾನು ಕೂಡ ಲಂಚ ಕೊಟ್ಟೆ ಮಾಡಿಸ್ಕೊಂಡಿದ್ದೀನಿ, ಆ ಪರಿಸ್ಥಿತಿ ಬಂದಿದೆ.
ಯಾರು ಕೊಟ್ರು ಅಂತ ಹೇಳಿ ನಾವು ಅವ್ರ ಹಿಂದೆ ನಿಂತ್ಕೊತೀವಿ.
ಅಲ್ಲ, ಅವ್ರು ನೇರವಾಗಿ ಹೇಳ್ತಾರೆ, ಸಚಿವ RP ತಿಮ್ಮಾಪುರವ್ರಿಗೆ ನಾವು ಲಂಚ ಕೊಡ್ತಾ ಇದ್ದೀವಿ.
ಅವ್ರು ಪ್ರೂವ್ ಮಾಡ್ಲಿ, ಗಾಳಿ ಗುಂಡೊಡೆಯೋದು ಯಾಕೆ? ಅವ್ರು ಪ್ರೂವ್ ಮಾಡ್ಲಿ, ನಾವು ಅವ್ರ ಹಿಂದೆ ನಿಂತ್ಕೋತೀವಿ. ಗುರುಸ್ವಾಮಿಯವ್ರು ಲಂಚ ಕೊಟ್ಟಿದ್ರೆ ನಾವೆಲ್ಲರೂ ನಾವು ಸನ್ನದ್ಧಲ್ಲಿ ಯಾವುದೇ ಭೇದ ಭಾವ ಇಲ್ಲ, ನಾವೆಲ್ಲರೂ ಒಂದೇ.
ಸರ್, ಈಗ ಸನ್ಮಾನ್ಯರು ಲಂಚ ಕೊಟ್ಟಿದ್ದಾರೆ ಸರ್ ಲೈಸೆನ್ಸ್ ತಗೋಬೇಕು.
ಸರ್, ಈಗ ನಿಮ್ಮ ಮೇಲೆ ಬಂದಿರೋ ಅಂತ ಆರೋಪನ ನೀವು ಅವ್ರ ಮೇಲೆ ಹೇಳ್ತೀರಾ, ಅವ್ರು ನಿಮ್ಮ ಮೇಲೆ ಹೇಳ್ತಾರೆ. ಎಲ್ಲೊಂದ್ ಕಡೆ ನಿಮ್ಮಲ್ಲೇ ಗೊಂದಲ ಇಲ್ವಾ ಸರ್? ಅವರು ಸನ್ನದ್ಧಾರೆ, ನೀವು ಸನ್ನದ್ಧಾರೆ. ಅಕ್ರಮ ಆಗಿದೆ, ನಾವು ಲಂಚ ಕೊಡ್ಬೇಕು ಅನ್ನೋದು ಅವ್ರು ಹೇಳ್ತಾರೆ, ನೀವೇನೂ ಆಗಿಲ್ಲ ಅಂತ ಹೇಳ್ತೀರಾ. ನಿಮ್ಮಲ್ಲೇ ಗೊಂದಲ ಇಲ್ವಾ ಸರ್?
ಅಲ್ಲ, ಅದನ್ನು ಉತ್ತರ ಕೊಡ್ತಾರೆ.
ನಾವು ಹೇಳೋದು
ಅಲ್ಲ ಹೇಳಿ, ಅದು ಸ್ಪಷ್ಟನೆ ಹೇಳಿ ಅಂದೆ.
ಒಂದೇ ನಿಮಿಷ ತಮ್ಮ ಉತ್ತರ ಕೇಳ್ತೀವಿ. ನಾವು ನಮ್ಮಲ್ಲಿ ಇಲ್ಲಿವರೆಗೆ ನಾವು ಲೈಸೆನ್ಸ್ ಎಷ್ಟಿದ್ದೀವಿ, ನಾವು CL7 start ಆಗಿರೋದೇ ಒಂದು ವರ್ಷದಿಂದ. ಈ ಮೈಸೂರು ನಗರದಲ್ಲಿ, ಎಂಟೈರ್ ಮೈಸೂರು ನಗರ ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಇವತ್ತೆಲ್ಲ ಆಗಿದ್ರೆ ಒಂದು 10ರಿಂದ 15 ಲೈಸೆನ್ಸ್ ಆಗಿರ್ಬೋದು. ಆಲ್ ಓವರ್ ಕರ್ನಾಟಕ ಲೆಕ್ಕ ಹಾಕಿದ್ರೆ ಒಂದು 200 ಲೈಸೆನ್ಸ್ ಆಗಿರ್ಬೋದು. ಇದು 16,000 ಲೈಸೆನ್ಸ್ ಬಂದಿಲ್ಲ ನಮಗೆ, ಅಥವಾ 16,000 ಲೈಸೆನ್ಸ್ಗಳಿಗೆ ನಾವು ದುಡ್ಡು ಕಲೆಕ್ಟ್ ಮಾಡಿಲ್ಲ. ಈಗ ಒಬ್ಬರಿಗೆ ದುಡ್ಡು ನಾವು ಕೊಡಬೇಕು ಅಧಿಕಾರಿ ವರ್ಗಕ್ಕೋ ಅಥವಾ ಎಕ್ಸೈಸ್ ಮಿನಿಸ್ಟ್ರಿಗೆ ದುಡ್ಡು ಕೊಡಬೇಕು ಅಂದರೆ ಯಾರು ಕೊಡೋರಿದ್ದಾರೆ? ನಾವು ಲಿಕ್ಕರ್ ಅಸೋಸಿಯೇಷನ್ನಿಂದ ಕಲೆಕ್ಟ್ ಮಾಡಿ ಕೊಡಬೇಕು. ಇಲ್ಲಿ ಲಿಕ್ಕರ್ ಅಸೋಸಿಯೇಷನ್ ಎರಡಿಲ್ಲ, ಒಂದೇ ಇರೋದು. ಅದು ಎಕ್ಸೈಸ್ ಲಿಕ್ಕರ್ ಅಸೋಸಿಯೇಷನ್ ಅಂತ ಏನು ಮಾಡ್ಕೊಂಡಿದ್ದೀವಿ, ಅದಕ್ಕೆ ಗುರುಸ್ವಾಮಿ ಅವರೇ ಅಧ್ಯಕ್ಷರು, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಅವರು ನಮ್ಮ ಅಧಿಕಾರ ಬಿಟ್ಟು, ಅಂದರೆ ನಮ್ಮನ್ನು ಬಿಟ್ಟು ಅವರು ವೈಯಕ್ತಿಕ ಏಳಿಗೆ ಕಂಡು ಕೊಡ್ತಾ ಇದ್ದಾರಲ್ಲ, ಅದು ಬ್ಲ್ಯಾಕ್ ಮೈಲ್ ಮಾಡ್ತಾ ಇದ್ದಾರೆ ಎಕ್ಸೈಸ್ನವ್ರಿಗೆ.
ಮತ್ತೆ ಸರ್ಕಾರಕ್ಕೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ. ಅದರಿಂದ ಉಪಯೋಗ ಪಡೀಲಿಕ್ಕೆ ಈ ಗುರುಸ್ವಾಮಿ ಅವರು ಮತ್ತೆ ಗೋವಿಂದರಾಜ ಹೆಗಡೆ ಅವರು ಪ್ಲಾನ್ ಮಾಡ್ತಾರೆ.
ಏನು ಉಪಯೋಗ ಸರ್?
ಅಲ್ಲ, ಯಾವ ಥರ ಉಪಯೋಗ ಅಂತ ಹೇಳಿದ್ರೆ, ಈಗ ನೋಡಿ, ಈಗ ಗೋಪಾಲಯ್ಯ ಬಂದಾಗಲೂ ಈ ಥರ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಯಾವುದೋ ಬೇಡಿಕೆ ಇಡ್ತಾರೆ. ಈಗ ಅವ್ರದ್ದು ಯಾವ್ದು ಉದಾಹರಣೆಗೆ ನಿಮ್ಗೆ ಒಂದು ಹೇಳ್ತೀನಿ, ಗುರುಸ್ವಾಮಿ ಅವ್ರದ್ದು ಒಂದು ಅಂಗಡಿ KR ನಗರದಿಂದ ಮೈಸೂರಿಗೆ ಶಿಫ್ಟ್, ಚೌಕಟ್ಟಲ್ಲಿ ಅದನ್ನ ಶಿಫ್ಟ್ ಮಾಡಂಗಿಲ್ಲ. ಅಂದಿನ ಅಧಿಕಾರಿಗಳಿಗೆ ಎದುರಿಸಿ ಬೆದರಿಸಿ ಶಿಫ್ಟ್ ಮಾಡ್ಕೊಂಡ್ರು.
ಸರ್, ಈಗ ಅದಕ್ಕೆ ನೋಟಿಸ್ ಕೊಟ್ಟಿದ್ದಾರಲ್ಲ ಸರ್?
ನೋಟಿಸ್ ಕೊಟ್ಟಿದ್ದಾರೆ, ತೆಗೆಯಕ್ಕೆ ಆದೇಶ ಆಗಿದೆ. ಅದು ಯಾವಾಗ ಆಗಿದೆ? ಅಕ್ಟೋಬರ್ 31ನೇ ತಾರೀಕು. ಸೊ ಅದಕ್ಕೆ ಅವರು ಅಧಿಕಾರಿಗಳಿಗೆ ಅಲ್ಲೊಂದು ಚೇರ್ ಕೊಡು. ಅಧಿಕಾರಿಗಳಿಗೆ ಅವ್ರು ಏನ್ ಹೇಳಿದ್ರು, ಇದನ್ನ ಮಾಡಬೇಡಿ ಅಂದ್ರು. ಇವರು ನಮ್ಮ ಇನ್ನೊಬ್ರು ಲೋಕಾಯುಕ್ತಕ್ಕೆ ಹೋಗಿದ್ರಲ್ಲ, ಅವರು ಲೋಕಾಯುಕ್ತದಲ್ಲಿ ಅವ್ರು ಆನ್ಸರ್ ಮಾಡಕ್ ಆಗ್ಲಿಲ್ಲ. ಅವರು ಅದನ್ನ ರದ್ದುಪಡಿಸಿ 3 ತಿಂಗಳು ಟೈಮ್ ಕೊಟ್ಟಿದ್ದಾರೆ, ಎಲ್ಲಿತ್ತು ಅಲ್ಲಿ ವರ್ಗಾವಣೆ ಮಾಡ್ಕೊಳ್ಳಿ ಅಂತ.
ಅಲ್ಲ, ಅಧಿಕಾರಿಗಳು ಎದುರಿಸ್ತಾರೆ ಅಂತ ಸರ್.
ಯಾವಾಗ ಇವ್ರ ಕೆಲಸಗಳು ಆಗಲ್ಲ, ಯಾವಾಗ ಇವ್ರ ಕೆಲಸಗಳು ಆಗಲ್ಲ ಅಧಿಕಾರಿಗಳ ಹತ್ರ, ಆಗ ಒಂದೇ ಅಸ್ತ್ರ, ನಾವು ಸ್ಟ್ರೈಕ್ ಮಾಡ್ತೀವಿ, ನಾವೆಲ್ಲ ಸನ್ನದ್ಧರು. ಈಗ ಅವರು ಈ ಸ್ಟ್ರೈಕ್ಗೆ ಕೇಳಿದಾರಲ್ಲ, ಇದೆಲ್ಲ ಮೀಟಿಂಗ್ ಮಾಡಿ ಎಲ್ಲ ಸನ್ನದ್ಧರು ಒಪ್ಪಿಗೆ ತಗೊಂಡವ್ರೇನ ಸ್ಟ್ರೈಕ್ ಘೋಷಣೆ ಮಾಡಿದ್ರೆ ಎಲ್ಲರೂ ಬೆಂಬಲ ಕೊಡಕ್ ರೆಡಿ ಇದ್ದು.
ನಾವಿಲ್ಲಿ ಬೆಂಬಲ
ಅಂದ್ರೆ ಅವ್ರು ನೋಟಿಸ್ ಕೊಟ್ಟಿದ್ದಾರೆ ಅಂತ ಈ ತರ ಸ್ಟ್ರೈಕ್ ಮಾಡ್ತಾ ಇರೋದಾ?
ಹೌದು ಹೌದು. ಅದು ಮತ್ತೆ ಸರ್ಕಾರಕ್ಕೆ ಇವರು ಏನು ಅನ್ನೋದು ತೋರಿಸ್ಬೇಕು, ಆ ಮಂತ್ರಿಗಳಿಗೆ ತೋರಿಸ್ಬೇಕು, ಭಯನ ತೋರಿಸ್ಬೇಕು, ಇವ್ರು ಹೇಳಿದ ಕೆಲಸ ಆಗ್ಬೇಕು. ಇದು ಹಿಂದಿನ ದಿನದಲ್ಲೂ ನಡ್ಕೊಂಡ್ ಬಂದಿದೆ. ಈಗ ಅವ್ರಿಗೆ ಮಾತ್ರ ತೊಂದರೆ, ಇನ್ಯಾರಿಗೂ ತೊಂದರೆ ಇಲ್ಲ ಅಂದ್ರೆ ಏನು?
ಸರ್, ಈಗ ರಾಜ್ಯಾದ್ಯಂತ ಬೇರೆ ಈಗ ನೀವು ಎಲ್ಲ ಒಂದೇ ನಿರ್ಧಾರ.
ಎಲ್ಲ ಒಂದೇ ನಿರ್ಧಾರ.
ನಮ್ದು ಒಂದೇ ರೂಲ್ ಇದೆ. ಒಂದು ವೇಳೆ ನಮಗೇನಾದ್ರು ಅಂಗಡಿಗಳಿಗೆ ಡಿಸ್ಟರ್ಬ್ ಮಾಡಿದ್ರೆ ಪೊಲೀಸ್ ಮುಖಾಂತರ ಉತ್ತರ ಹೇಳಿಸ್ಬೇಕಾಗುತ್ತೆ ಅವ್ರಿಗೆಲ್ಲರಿಗೂ. ನಮ್ಮ ಅಂಗಡಿಗಳ ಮುಂದೆ ಬಂದು ಸ್ಟ್ರೈಕ್ ಮಾಡೋದು.
ಸರ್, ಯಾವ ಡಿಸ್ಟಿಕ್ ಇದೆ ಸರ್ ಇಲ್ಲಿ?
ಚಾಮರಾಜನಗರ, Mysore. Chamarajanagar, Mysuru.
ಅಲ್ಲ, ಬೇರೆ ಡಿಸ್ಟಿಕ್ ಬೀದರ್ ಅಲ್ಲೆಲ್ಲ ಒಪ್ಪಿಗೆ ಇದೆ.
ಎಲ್ಲಾ ಕಡೆನೂ ಯಾರು ಬಂದ್ ಮಾಡಲ್ಲ, ಎಲ್ಲರೂ ಅವ್ರ ಮೀಟಿಂಗ್. ನಿನ್ನೆ ಈಗ ಬೆಂಗಳೂರಲ್ಲಿ ಮೀಟಿಂಗ್ ಮಾಡಿದ್ರು, CL7 ರಾಜ್ಯ ಮಟ್ಟದ ಸಂಘದವರು ಮೀಟಿಂಗ್ ಮಾಡಿ ಅವರು ಈ ಬಂದ್ ವಿರೋಧ ವ್ಯಕ್ತಪಡಿಸಿದ್ದಾರೆ. ಬಾಗಲಕೋಟೆಯಲ್ಲಿ ಮಾಡಿದ್ದಾರೆ, ದಾವಣಗೆರೆಯಲ್ಲಿ ಮಾಡೋರೆ, ಬೆಳಗಾಮಲ್ಲಿ ನಾಳೆ ಮಾಡ್ತಾ ಇದ್ದಾರೆ. ಎಲ್ಲರೂ ಈ ಬಂದ್ಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಯಾರು ಪರ ವಿರೋಧ ಇಲ್ಲ, ನಾವು ಸರ್ಕಾರದ ಜೊತೆಲಿದ್ದೀವಿ. ಸರ್ಕಾರ ಈಗ ನಮ್ಗೆ ನಮ್ಮ 5 ಬೇಡಿಕೆ ಕೊಟ್ಟಿದ್ದೀವಿ. ನಾವು 10% ನಮ್ಗೆ ಏನು ಮಾರ್ಜಿನ್ ಕೊಡ್ತಿದ್ದಾರೆ ಅದನ್ನ ಕನಿಷ್ಠ 15% ಕೊಡಿ. ನಮ್ಗೆ 10% ಕೊಡೋದ್ರಲ್ಲಿ 5% ಖರ್ಚು ಹೆಚ್ಚಾಗಿ ಹೋಗುತ್ತೆ, ನಮ್ಗೇನು ಜೀವನ ಮಾಡಕ್ ಕಷ್ಟ ಆಗ್ತಾ ಇದೆ. ಏನೋ ಒಂದು ಅಂಗಡಿಲಿ 1.5-2 ಲಕ್ಷ ಬಿಸ್ನೆಸ್ ಬರೋ ಜಾಗದಲ್ಲಿ ಅಂಗಡಿಯವ್ರು ನಡೆಸ್ತಾರೆ, ಬೇರೆ ಅಂಗಡಿಗಳಲ್ಲಿ 60,000 50,000 ವ್ಯಾಪಾರ ಬರೋ ಜಾಗದಲ್ಲಿ ವ್ಯಾಪಾರಸ್ಥರು ತುಂಬಾ ತೊಂದರೆ ಆಗ್ತಾ ಇದೆ. ಆದ್ರಿಂದ ನಮ್ಗೆ ಕನಿಷ್ಠ 15% ಕೊಡಿ ಅಂತ ಮುಖ್ಯಮಂತ್ರಿಗಳಲ್ಲಿ ನಾವು ಮನವಿ ಮಾಡಿದ್ವಿ.
ಸರ್, ಈಗ ಗುರುಸ್ವಾಮಿ ಅವ್ರು ಹೇಳ್ತೇನಂದ್ರೆ, ಗುರುಸ್ವಾಮಿ ಅವ್ರು ಹೇಳ್ತಾ ಇರೋದು ಅದನ್ನೇ.
ಅವರು ಅದಕ್ಕೆ ಸಂಸಿದ್ದಾರೆ. ಬಜೆಟ್ ಸೆಕ್ಷನ್ ಅಲ್ಲಿ ಬಂದಾಗ ಅದನ್ನ ನಾವು ಕಾರ್ಯರೂಪಕ್ಕೆ ಕೊಡೋದಕ್ಕೆ ಚಿಂತೆ ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು.
ಸರ್, ಅವರು ನಮ್ಮ ಬೇಡಿಕೆ ಈಡೇರಿಸುವವರೆಗೂ ನಮ್ಮ ನಮ್ಮ
ಗುರುಸ್ವಾಮಿ ಅವರು ಅದನ್ನೇ ಹೇಳ್ತಾ ಇರೋದು ಸರ್, ನಮ್ದು 10ರಿಂದ 15% ಮಾಡ್ಕೊಡಿ, ಅದಕ್ಕೆ ಬಂದ್ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ
ಬೇಡಿಕೆ
ಅವರು ಹೇಳಿದ್ದಾರೆ
ಸರ್, ಅವರು ಒಂದು ನಿಮಿಷ.
ಅವ್ರ ಬೇಡಿಕೆ ಏನು? ಸರ್ಕಾರದಲ್ಲಿ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡೋದು ಇವ್ರಿಗೆ ಕೇಳಿ ಮಾಡ್ಬೇಕಾ? ಸರ್ಕಾರದ ಕೆಲಸ ಏನು, ಇಲಾಖೆ ಕೆಲಸ ಏನು, ಅವ್ರ ಅಧಿಕಾರಿ ಅವ್ರು ಟ್ರಾನ್ಸ್ಫರ್ ಮಾಡ್ಕೋತಾರೆ. ಅದನ್ನ ಕೇಳಕ್ ನಾವು ವ್ಯಾಪಾರಸ್ಥರು ಯಾರು
ಸರ್? ಹಾಗಾದ್ರೆ ಅಬ್ಕಾರಿ ಇಲಾಖೆಯಲ್ಲಿ ಯಾವುದೇ ರೀತಿಯಾದಂತಹ ಲಂಚದ ನಡೀತಾ ಇಲ್ಲ ಸರ್ ಹಾಗಾದ್ರೆ ನಿಮ್ಮ ಪ್ರಕಾರವಾಗಿ?
ಸರ್? ಈ ರಾಜ್ಯದಲ್ಲಿ ಎಲ್ಲಾ ಇಲಾಖೆಯಲ್ಲಿ ಏನೇ ನಡೀತಿದೆ ನಿಮ್ಮೆಲ್ರಿಗೂ ಗೊತ್ತು. ಬಟ್ ನಾವ್ ಯಾರು ಕೊಟ್ಟಿಲ್ಲ. ನಮ್ಮ
ಅಲ್ಲ ಸರ್, ನಮ್ ಕ್ವಶನ್ ಅದಲ್ಲ.
ಸರ್, ಅಂದ್ರೆ ನೀವು ಅದು ಗೊತ್ತಿದ್ದು ಸುಮ್ಮನೆ ಇದ್ದೀರಾ ಅಂತ ಪ್ರಶ್ನೆ.
ಲಂಚ, ಭ್ರಷ್ಟಾಚಾರ ಅಬ್ಕಾರಿ ಇಲಾಖೆಯಲ್ಲಿ ಜಾಸ್ತಿ ನಡೀತಾ ಅಲ್ವಾ ಹಾಗಾದ್ರೆ ಅಂತ?
ಭ್ರಷ್ಟಾಚಾರ ಗೊತ್ತಿದ್ದು
ಇಲ್ಲ,
ಮುಂದೆ ಅವ್ರು ಹೇಳಿದ್ದಾರೆ.
ಸ್ವಾಮಿಗಳೇ, ಇವತ್ತು ಯಾರು ತಾವೇನು ಹೇಳ್ತಾ ಇದ್ರೆ ಎಕ್ಸೈಸಲ್ಲಿ ಭ್ರಷ್ಟಾಚಾರ ಇಲ್ಲ ಅಂತ, ನಮ್ದೊಂಥರ ಮಡಕೆ ಥರ ಮಾಸು, ಕಲ್ಲು ಹೊಡೆದ್ರೆ ಹೊಡೆದೋಗ್ತೀವಿ.
ಸಮಾಧಾನನೇ ಕೇಳ, ನಾನು ಬರಲ್ಲ ನನ್ನ ಪರನೇ ಕೇಳೋದಿಲ್ಲ, ಅವರು ಬಂದ್ಬಿಡ್ತಾರೆ.
ಇದು ಗಿವ್ ಆ್ಯಂಡ್ ಟೇಕ್ ಪಾಲಿಸಿ. ಅಂದರೆ ನಾವು ವ್ಯಾಪಾರ ಮಾಡ್ತೀವಿ, ಅವರು ನಮಗೆ ಸಹಕಾರ ಮಾಡ್ತಾರೆ. ಆದರೆ ಇದರಲ್ಲಿ ದುಡ್ಡು ಕೊಟ್ಟು ಸಹಕಾರ ಮಾಡ್ತಾರೆ ಅಂತಾರಲ್ಲ, ಅದು ಸುಳ್ಳು.
ಯಾವುದೇ ಲಂಚ ನಡೀತಾ ಇಲ್ಲ ಹಾಗಾದ್ರೆ?
ಇಲ್ಲ ಇಲ್ಲ, ಇದು ಲಂಚದ ವಿಚಾರ ಇಲ್ಲ ಇಲ್ಲಿ. ಅವ್ರು ಏನು ಆಪಾದನೆ ಮಾಡ್ತಾ ಇದ್ದಾರೆ ಅದಕ್ಕೆ ವಿರುದ್ಧ ಇದ್ದೀವಿ ನಾವು.
ಅಷ್ಟೇನು
ಅಲ್ಲ, ನಾವು ಕೇಳ್ತಾ ಇರುವಂತದ್ದು ಅವರು ಸರ್, ಅವ್ರು ಹೇಳ್ತಾ ಇರೋದು
ಲಂಚ ತಗೊಳ್ತಾರೆ ಅಂತ,
ಸರ್, ಅತಿ ಆಗಿದೆ ಈಗ ಅಂತ,
ನಾವು ಒಳಗ್ ಅಂಗಡಿ ಇರ್ಬೋದು.
ನಾವಿಲ್ಲ ಅಂತ.
ಅತಿ ಆಗಿದೆ ಈಗ ಅಂತ ಅವ್ರು ಹೇಳ್ತಿರೋದು.
ಅದೇ ಈ ಮೀಟಿಂಗು, ಅದೇ ಈ ಮೀಟಿಂಗು.
ಸರ್. ಈಗ ಅವ್ರು ಲಂಚ ತಗೊಂಡ್ರೆ ಅವ್ರು ಯಾರು ತಗೊಂಡವ್ರು ಹೇಳಿ, ಅವ್ರ ಹಿಂದೆ ನಾವು ನಿಂತ್ಕೋತೀವಿ, ಅವ್ರ ಜೊತೆ ನಾವೆಲ್ಲರೂ ಹೋಗ್ತೀವಿ.
ಜೊತೆಗೆ ಸರ್, ಈಗ ನೀವು 5 ಬೇಡಿಕೆಗಳೇನ್ ಕೊಟ್ಟಿದ್ದೀರಿ
ಅದೇ ನಾನು ಹೇಳಿ ಮಾಸ್ವಾಮಿ, ಮಾಸ್ವಾಮಿ ಹೇಳಿ.
ಅಲ್ಲ, ಅಬಕಾರಿ ಸಚಿವರು ಲಂಚ ಪಡೆದಿದ್ರೆ ಅನ್ನೋದು ಸುಳ್ಳು.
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 ಸಾರಾಸಟ್ಟಾಗಿ ನಾವು ತೆಗಿತಾ ಇದ್ದೀವಿ,
ಎಲ್ರೂ ಅದನ್ನ ಅವ್ರು ಲಂಚ ತಗೊಂಡಿಲ್ಲ ಅಂತ ನಾವು ಕಂಠಕೋಶವಾಗಿ ಹೇಳ್ತೀವಿ.
ನಾವು ಸಾರಾಸಟ್ಟಾಗಿ ಹೇಳ್ತಾ ಇದ್ದೀವಿ.
ಸರ್, ಈಗ ನೀವು 5 ಬೇಡಿಕೆಗಳು ಕೊಟ್ಟಿದ್ದೀರಲ್ಲ ಸರ್, ಅದಕ್ಕೆ ಅವ್ರ ಬೆಂಬಲ ಇಲ್ವಾ ಸರ್?
ಅಲ್ಲ ಸರ್,
ಯಾರ್ದು ನೋಡಿ ನಮ್ಮಲ್ಲಿ
5 ಬೇಡಿಕೆಗಳು ನೀವು ಸಿಎಂ ಕೊಟ್ಟಿದ್ದೀರಲ್ಲ, ಅದಕ್ಕೆ ಅವ್ರ ಸಪೋರ್ಟ್ ಇಲ್ವಾ
ಅದು ಗೊತ್ತಿಲ್ಲ.
ಮಾಸ್ವಾಮಿ ನಿಮಗೆ ಇಲ್ಲ,
ಅವರು ನಮ್ಮ ಸನ್ನದ್ಧಾರರ ಪರವಾಗಿ ಬೇಡಿಕೆ ಇಟ್ಟಿದ್ರೆ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಇದು ಬೇಡಿಕೆ ಇಟ್ಟಿರೋದು ನಮ್ಮ ಯಾರ ವೈಯಕ್ತಿಕದಲ್ಲ, ಸನ್ನದ್ಧಾರರ ಪರವಾಗಿ. ಅವರು ಸನ್ನದ್ಧಾರರ ಪರವಾಗಿ ಇಟ್ಟಿದ್ರೆ ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ.
ಅವರು ನಾನು ಒಂದು ಕೆಲಸ ಮಾಡಲಿ ಬಿಟ್ಟವರು 700 ಕೋಟಿನೋ 500 ಕೋಟಿನೋ ನಾವು ಕೊಟ್ಟಿಲ್ಲ ಸರ್ಕಾರಕ್ಕೆ ಅಂತ ಹೇಳಿ ನಾವು ಅವ್ರ ಜೊತೆ ಬೆಂಬಲ ಮಾಡ್ತೀವಿ.
ಸರ್, ಈಗ ಒಂದು ದಿನ ಮದ್ಯ ಮಾರಾಟ ಬಂದ್ ಮಾಡಿದ್ರೆ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗುತ್ತೆ ಅಂದ್ಬಿಟ್ಟು ಸರ್ಕಾರದ ಒತ್ತಡಕ್ಕೆ ಮಣಿದು ಏನಾದ್ರು ನೀವು ಹಿಂದೆ ಬರ್ತೀರಾ?
ಇಲ್ಲ ಇಲ್ಲ,
ಇಲ್ಲ ಇಲ್ಲ ಇಲ್ಲ, ನಮಗೂ ಅವ್ರ ಸರ್ಕಾರಕ್ಕೂ ಸಂಬಂಧ ಇಲ್ಲ.
ಸಂಬಂಧನೇ ಇಲ್ಲ
ನಾವೆಲ್ಲ ವ್ಯಾಪಾರಸ್ಥರು, ನಾವು ಕಲೆ ಹಾಕಿ ನಾವು ಮಾತಾಡಿ ನಮ್ ಜೀವನ ನಾವು ನೋಡ್ಕೋಬೇಕು ಅಂತೇಳಿ ನಾವ್ ಯಾರು ಬಂದ್ ಮಾಡಲ್ಲ.
ಸರ್. ಒಂದಿನ ಬಾಗ್ಲು ಹಾಕಿದ್ರೆ ನಮ್ಗೆ ದಿನಕ್ಕೆ 2000 ರೂಪಾಯಿ ಸರ್ಕಾರ ಶುಲ್ಕ ಕಟ್ತೀವಿ, ಅದು ನಮ್ಗೆ ಲಾಸ್ ಅಲ್ವಾ?
ಸರ್? ಇನ್ನೊಂದು
ನಾವ್ ಯಾಕೆ ಸರ್ ಬಾಗ್ಲು ಹಾಕಬೇಕು? ನಮ್ಮ ಹತ್ರ 10 ಜನ ಕೆಲಸ ಮಾಡ್ತಾರೆ, 4 ಸಂಸಾರ ಜೀವನ ಮಾಡ್ತಾರೆ. ಅವ್ರಿಗೆ ಏನ್ ಮಾಡೋದು ನಾವು ಬಾಗ್ಲು ಹಾಕೊಂಡು? ಏಕಾಏಕಿಯಾಗಿ ಇವರೇ ತೀರ್ಮಾನ ತಗೊಂಡು ಮಾಡ್ಬಿಟ್ರೆ ಅದು ಯಾರು ಮಾಡೋದು?
ಸರ್, ಅವ್ರದ್ದು ಇನ್ನೊಂದು ಬೇಡಿಕೆ ಅಂದ್ರೆ CL7ಗೆ ತಿದ್ದುಪಡಿ ತರಬೇಕು ಅಂತ ಅವ್ರ ಬೇಡಿಕೆ.
ಆಮೇಲೆ ಇನ್ನು ನಿಮ್ಗೆ
ಮಾಡ್ಲಿ ಮಾಡ್ಲಿ ಮಾಡ್ಲಿ
ಅದಕ್ಕೆ ನಿಮ್ಮ ಒಪ್ಪಿಗೆ ಇದೆ ಸರ್?
ಮಾಡ್ತೀವಿ.
ಮಾಡ್ಲಿ.
ನಿಮ್ಮ ಒಪ್ಪಿಗೆ ಇದೆಯಾ ಅದಕ್ಕೆ?
ವಾಯ್ಸ್
ಆಮೇಲೆ ಇನ್ನೊಂದು ಹೇಳ್ತೀನಿ ನಿಮ್ಗೆ ಸರ್, ಈಗ ಏನೇ ಒಂದು ಮಾಡ್ಬೇಕಾದ್ರೆ ನಮ್ಗೊಂದು ಅಸ್ತಿತ್ವ ಬೇಕು. ಅವ್ರ ಸಂಸ್ಥೆ ಅಸ್ತಿತ್ವದಲ್ಲೇ ಇಲ್ಲ ಅಂತ ಸಹಕಾರ ಇಲಾಖೆ ಕೊಟ್ಟವ್ರೆ, ಯಾವ ಇದರಲ್ಲಿ ಅವ್ರು ಮಾಡ್ತಾರೆ? ಈಗ ಅವ್ರು ಮೊದಲು ಅವ್ರ ಸಂಸ್ಥೆನ ಕಾನೂನುಬದ್ಧವಾಗಿ ಏನೇನ್ ಮಾಡ್ಬೇಕೋ ಮಾಡಿ, ಆಮೇಲೆ ಸರ್ಕಾರ ಲಂಚ ತಗೊಂಡವರು ಬಿಟ್ಟವ್ರು ಅವ್ರು ಹೇಳ್ಬೇಕಲ್ವಾ?
ಈಗ ಈ ತರದೊಂದು ಸ್ಟೇಟ್ಮೆಂಟ್ ಕೊಟ್ಟರಲ್ಲ ಸರ್,
ಹಾ ಪೊಲೀಸ್ ಕಮಿಷನರ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಕಮಿಷನರ್ ಎಂಕ್ವೈರಿ ಮಾಡಲಿ, ನಾವು ಕೊಟ್ಟಿರೋ ಕಂಪ್ಲೇಂಟ್ ಸರಿನೋ ತಪ್ಪೋ, ಇಲ್ಲ ಅವ್ರು ಹೇಳಿರೋ ಸರಿನೋ ತಪ್ಪೋ ಅಂತ ಅವ್ರು ಎಂಕ್ವೈರಿ ಮಾಡಿ ಆಮೇಲೆ ರಿಪೋರ್ಟ್ ಬಂದ್ಮೇಲೆ ನಾವು ಅವ್ರ ಮಾನನಷ್ಟ ಮೊಕದ್ದಮೆ ಹಾಕ್ಬೇಕೋ ಬೇಡ ಒಂದು ಚಿಂತೆ ಮಾಡ್ತೀವಿ.
ಸರ್, ನಾವು ಬ್ಯಾಂಗ್ಳೂರ್ ಕಮಿಷನರ್ ಕೊಟ್ಟಿರೋದು ಕಂಪ್ಲೇಂಟ್.
ಅಂದ್ರೆ ಎಲ್ಲ ಆಗ್ಲಿ ಸರ್. ಅಂದ್ರೆ ಈಗ ನಿಮ್ಮ ಸಂಘದ ಹೆಸರು ಹೇಳ್ಕೊಂಡು, ಅಂದ್ರೆ ಸನ್ನದ್ಧದಾರರು ಅನ್ನೋ ಹೆಸರು ಹೇಳ್ಕೊಂಡು ಮಾಡ್ತಾರಲ್ಲ, ಹಂಗಾಗಿ ನೀವು ಈಗ ಲಂಚ ಪಡೆದಿದ್ದಾರೆ ಅನ್ನೋ ಒಂದು ಆರೋಪ ಬಂತಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಇದರಿಂದ ನಿಮ್ಗೆ ಡ್ಯಾಮೇಜ್ ಆಗಿದೆ ಅಂತ ನೀವು ಹೇಳ್ತಿದ್ರಿ.
ಹೌದು,
ಅದಕ್ಕೆ ಸಂಬಂಧಪಟ್ಟಂಗೆ ಅನ್ನೋದು ಅವ್ರ ವಿರುದ್ಧ ಡೆಫಮೇಶನ್ ಕೇಸ್
ಹಾಕ್ತೀವಿ. ಈಗ ಅದಕ್ಕೆ ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿರೋ ಕಾಪಿ ಇದೆ ನೋಡಿ, ನಿಮ್ಮಲ್ಲೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಈಗ ಪೊಲೀಸ್ ಕಮಿಷನರ್ ಅವರು ಎಂಕ್ವೈರಿ ಮಾಡ್ತಾರೆ. ಅವ್ರು ಎಂಕ್ವೈರಿ ಮಾಡಿ ಅವ್ರ ರಿಪೋರ್ಟ್ ಬಂದ ತಕ್ಷಣ ಅವ್ರು ನಮಗೆ ಕೊಡ್ತಾರೆ ರಿಪೋರ್ಟ್, ನಮಗೂ ಒಂದು ಕಾಪಿ ಕೊಡ್ತಾರೆ. ಅದು ಕೊಟ್ಟಾಗ ನಾವು ಡೆಫಮೇಷನ್ ಹಾಕ್ತೀವಿ.
ಈಗ ನಿಮ್ ಪ್ರಕಾರವಾಗಿ ಗುರುಸ್ವಾಮಿ ಅದು ಸಂಘ ಯಾವುದೇ ರೀತಿಯಾದಂತಹ ಅಸ್ತಿತ್ವ ಸಂಘ ಅಲ್ಲ ಅವ್ರದ್ದು.
ಇಲ್ಲ, ಅದು ಕಾಪಿ ನಿಮ್ಮ ಹತ್ರ ಇದೆ ನೋಡಿ, ಕೊಟ್ಟಿದೆ.
ಅದು ನಿಮಗೆ ಕಾಪಿ ಕೊಟ್ಟಿದ್ದೀನಿ ನೋಡಿ, ಅಲ್ಲಿದೆ ನಿಮಗೆ. DR district registrar ನಿನ್ನೆ ಕೊಟ್ಟಿರೋದು ಎರಡು ಇದ್ರವ್ರು, ಅವರು ಹಿಂದೆ ರಿಜಿಸ್ಟರ್ ಮಾಡಿ ಜಾಗದವರು ಕೊಟ್ಟವ್ರೆ.
ಈಗ ನಿಮ್ದೇ ಅಧಿಕೃತ ಸಂಘ ಹಾಗಾದ್ರೆ
ಈಗ ಎಲ್ಲಿ ಸಂಘ ಇದೆ ಅಂತೇಳಿ ಆಫೀಸ್ ಕೊಟ್ಟಿದ್ದಾರೆ, ಆ ಆಫೀಸ್ ಅವರು ಹೋಗಿ ತನಿಖೆ ಮಾಡಿ ಕೊಟ್ಟಿರೋಂಥ ಕಾಪಿ ನಮ್ದು ಅಧಿಕೃತ.
ನಿಮ್ದು ಅಧಿಕೃತ ಸಂಘ ಈಗ.
ಸರ್, ಒಟ್ಟಾರೆ ನಾವು ಅವ್ರ ಬಂದ್ಗೆ ವಿರೋಧ ಇದ್ದೀವಿ.
One point program.
ಒಂದು ಆಮೇಲೆ ಸರ್ಕಾರಕ್ಕೆ ಅವರು ದುಡ್ಡು ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಅವರು ಪ್ರೂವ್ ಮಾಡಿ, ಎರಡನೇ ಪ್ರೂವ್ ಮಾಡಿದ್ರೆ ಸಾಕು.
Thank you,
ಆಮೇಲೆ ಇನ್ನೊಂದು ಸ್ವಲ್ಪ ಇನ್ನೊಂದು ಹೆಜ್ಜೆ ಮುಂದುವರೆದ್ರೆ ನಮ್ಮಲ್ಲಿರೋದು ಒಂದೇ ಒಂದು ಎಕ್ಸೈಸ್ ಜಾತಿ ಅಂತ ನಮ್ಮಲ್ಲಿ ಮಾಡ್ಕೊಂಡಿದ್ದೀವಿ ನಾವು. ಈ ಜಾತಿ ಆ ಜಾತಿ ಇಲ್ಲ, ನಮ್ಮಲ್ಲಿರೋದು ಎಕ್ಸೈಸ್ ಜಾತಿ ಅಂತ. ಅವರು ಅದನ್ನು ಡಿವೈಡ್ ಮಾಡ್ತಾ ಇದ್ದಾರೆ. ಅದನ್ನು ಬಿಟ್ಟು ಅವರು ನಮ್ಮ ಈ ಜಾತಿಗೆ ಸೇರ್ಕೋಬೇಕು ಅಂತ ನಾನು ಈ ಮೂಲಕ ಅವ್ರಿಗೆ ಮನವಿ ಮಾಡ್ತೀನಿ.
thank you, ಧನ್ಯವಾದಗಳು Sir.
Thank you.
Question ಕೇಳಿದ್ರಿ ನೀವು. ಆಕ್ಚುಲಿ ಲಿಕ್ಕರ್ ಮರ್ಚೆಂಟ್ ಅಲ್ಲಿ ಅವರು ಬಹಳ ಸಾಧನೆ ಮಾಡಿದ್ದಾರೆ. ಅದಲ್ಲದೆ ಮೊದಲಿಂದನೂ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಂತ ಅಂದ್ರೆ ನಮ್ಮ ಮಾಂಬಳ್ಳಿ ಫ್ಯಾಮಿಲಿಯವರು, ಅವರ ರೆಪ್ರೆಸೆಂಟೇಟಿವ್ ಆಗಿ ದೇವರಾಜ್ ಅಣ್ಣ ಬಂದಿದ್ದಾರೆ. ಆಮೇಲೆ ಗುರುರಾಜ್ ಅವರು ಬಂದಿದ್ದಾರೆ. ಆಮೇಲೆ ನಮ್ಮ ಮೊದಲಿಂದನೂ ಕೂಡ ಮಂಡ್ಯದಲ್ಲಿ ಲಿಕ್ಕರ್ ಮರ್ಚೆಂಟ್ ಆಗಿದ್ರು ಎಕ್ಸೈಸ್ ಅಲ್ಲೆಲ್ಲ ನಮ್ಮ ಹನುಮಂತೇಗೌಡರು. ಅಂದ್ರೆ ಇಲ್ಲಿ ಎಲ್ಲರೂ ಎಕ್ಸೈಸ್ ಅಲ್ಲಿ ಮೇಜರ್ ಆಗಿದ್ದಾರೆ. ಸೊ ಹಾಗಾಗಿ ನಮ್ಮ ಯಾರು ಅವ್ರ ಹೆಸರೇ ಗೊತ್ತಿಲ್ಲ ನಮ್ಗೆ ಕರೆಕ್ಟಾಗಿ, ಯಾರು ಗುರುಸ್ವಾಮಿ ಅವ್ರ ಸಬ್ಜೆಕ್ಟೇ ಬರೋದಿಲ್ಲ. ನೀವು ಹಿಂದಿಂದ ನೋಡಿ ಅನಾಲಿಸಿಸ್ ಮಾಡಿ ಎಕ್ಸೈಸ್ ಅಲ್ಲಿ ಯಾರ್ಯಾರು ಇದ್ರು ಅಂತ ನೂರಾರು ವರ್ಷದಿಂದ ಅದು ಮಾನ್ಯ ಸಿದ್ದರಾಮಯ್ಯನವ್ರಿಗೂ ಗೊತ್ತು, ಪ್ರತಿಯೊಬ್ಬ ಪ್ರಜೆಗೂ ಗೊತ್ತು. ಮೈಸೂರು ಮತ್ತೆ ಚಾಮರಾಜನಗರ ಇಡೀ ಸ್ಟೇಟನ್ನೇ ಕೂಡ ನಮ್ಮ ಈಡ್ಗ ಸಮಾಜದಲ್ಲಿ HK Pothraj and family and exclusively ಇದು ಮಾಂಬಳ್ಳಿ ಫ್ಯಾಮಿಲಿ ಅಂತಲೇ ಕರೆಯೋದು. ಅವರೆಲ್ಲ ಅಣ್ಣ ತಮ್ಮಂದಿರು 5-10 ಜನ ಇದ್ದಾರೆ. ನಮ್ಮ ಆರಾದ್ರಿ ಅವರು ಮತ್ತೆ ಚಂದ್ರಣ್ಣ ಅವರು ಮತ್ತೆ ಎಲ್ಲ ಅವ್ರ ಫ್ಯಾಮಿಲಿ ಎಲ್ಲ ಪ್ರತಿಯೊಬ್ರು ದೊಡ್ಡ ನಾಯಕರು. ಹೀಗಾಗಿ ಇಲ್ಲೇ ಎಕ್ಸೈಸ್ಗೆ ಮೇಜರ್ ಫ್ಯಾಮಿಲಿ ಇರೋದ್ರಿಂದ ಗುರುಸ್ವಾಮಿ ಅವ್ರದ್ದು ಏನೋ ಅವರೊಂದು ಅನ್ಆಥರೈಸ್ ಆಗಿ ಒಂದು ಇದನ್ನ ಮಾಡ್ಕೊಂಡಿದ್ದಾರೆ.
ಅಸೋಸಿಯೇಷನ್ ಅದರಲ್ಲಿ ಇವ್ರದ್ದು ಯಾರ್ದು ಕೂಡ ಬೆಂಬಲ ಇಲ್ಲ. ಅವರು ಬಿಜೆಪಿಯವ್ರ ಜೊತೆ ಕೊಲೀಡ್ ಆಗಿ ಆ ಬಿಜೆಪಿಯವ್ರ ಜೊತೆ ದುಡ್ಡುಗೋಸ್ಕರ ಈ ಒಂದು ಬಾಂಬೆ ಇನ್ನೊಂದು ಮತ್ತೊಂದು ಎಲ್ಲ ಡಿಸ್ಕಷನ್ ಆಗಿದೆ ಅಂತ ಗೊತ್ತಾಗಿದೆ. ಆದ್ರೆ ಎಕ್ಸೈಸ್ಗೆ ಈ ಎಲೆಕ್ಷನ್ ಗಾಲಿ ಇನ್ನೊಂದು ಗಾಲಿ ರನ್ನಿಂಗ್ ಗೌರ್ಮೆಂಟ್ಗೆ ಯಾರು ಕೂಡ ಒಂದು ನಯಾ ಪೈಸಾ ಕೊಟ್ಟಿಲ್ಲ. ಸೊ ಅದನ್ನ ಈಗ ತಾನೇ ನಮ್ಮ ದೇವರಾಜಣ್ಣವರು ಮತ್ತೆ ಚಂದ್ರಣ್ಣವರು, ಹನುಮಂತೇಗೌಡರು ಮತ್ತೆ ನಮ್ಮ ನಾಯಕರು ಎಲ್ಲ ನಮ್ಮ ಇಲ್ಲಿ ಎಷ್ಟು ಜನ ಏಜೆಂಟ್ಸ್ ಇದಿದ್ದಾರೆ, ಯಾರು ಲಿಕ್ಕರ್ ಮರ್ಚೆಂಟ್ಸ್ ಇದ್ದಾರೆ, ಇವ್ರದ್ದು ಒಬ್ಬೊಬ್ಬರದ್ದು ನಾಲ್ಕು ನಾಲ್ಕು ಐದು 10 ಲಿಕ್ಕರ್ ಶಾಪ್ ಇದೆ. ಇಲ್ಲಿ ಒಬ್ರು ಕೂಡ ಬಂದ್ರು ಕೂಡ CL 7 CL 9. ಹಾಗಾಗಿ ಇಲ್ಲಿ ತುಂಬಾ ಜನ ಹೆಚ್ಚಿಗೆ ಇದ್ದಾರೆ. ಹಾಗಾಗಿ ಇದೇ ಅಧಿಕೃತ ಅಸೋಸಿಯೇಷನ್. ನಾವೀಗ ರನ್ನಿಂಗ್ ಗೌರ್ಮೆಂಟ್ಗೆ ಯಾವುದೇ ಆದಂತ ನಯಾ ಪೈಸಾ ಕೊಟ್ಟಿಲ್ಲ. ಸೊ ಇದನ್ನ ಸುಮ್ಮನೆ ಸುದ್ದು ಸುಳ್ಳು. ಮತ್ತೆ ನಾವು ಇದೆಲ್ಲ ಅಸೋಸಿಯೇಷನ್ ನ ಫ್ಯೂಚರ್ ಕಂಟಿನ್ಯೂ ಮಾಡ್ತೀವಿ. Thank you very much.
Nandini, BharathNewstv, Mysore.